Hello friends, welcome to Vindhya Acharya's Kitchen. Friends, ನಾನಿವತ್ತು ಕೇವಲ 2 ಕಪ್ ಮೈದಾ ಹಿಟ್ಟಿನಿಂದ ಟೇಸ್ಟಿಯಾದ ಪಾಸ್ತಾವನ್ನು ಮಾಡ್ತಾ ಇದ್ದೇನೆ. ಬರೀ ಮೈದಾ ಹಿಟ್ಟನ್ನು ಉಪಯೋಗಿಸಿಕೊಂಡು ಅಂಗಡಿಯಲ್ಲಿ ಸಿಗುವ ಮ್ಯಾಕ್ರೋನಿ ಥರವೇ ಟೇಸ್ಟಿಯಾದ ಪಾಸ್ತಾವನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಮತ್ತು ಇದಕ್ಕೆ ನಾನು ಉಪಯೋಗಿಸುವ ಬೇರೆ ವಸ್ತುಗಳು ಅಂದರೆ ಸಾಸ್ಗಳಿಗೂ ಸಹ ಹೊರಗಿನ ಯಾವುದೇ ವಸ್ತುವನ್ನು ಉಪಯೋಗಿಸ್ಕೊಳ್ಳಿಲ್ಲ. ಮನೆಯಲ್ಲೇ ಸಿಗುವ ವಸ್ತುಗಳಿಂದ ಸುಲಭವಾಗಿ ನಾನು ಇದನ್ನು ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಮಕ್ಕಳು ಕೂಡ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಟೇಸ್ಟಿಯಾಗಿರ್ತದೆ. ಒಂದು ಸಲ ಟ್ರೈ ಮಾಡಿ. ಈಗ ಈ ಟೇಸ್ಟಿಯಾದ ಮತ್ತು ಈಸಿಯಾದ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಅಗಲವಾದ ಪಾತ್ರೆಯಲ್ಲಿ 2 ಕಪ್ನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಅದಕ್ಕೊಂದು 2 ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಉಪ್ಪು ಜಾಸ್ತಿ ಹಾಕ್ಕೊಳ್ಳಿಕ್ಕಿಲ್ಲ, ಒಂದು 2 ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪವೇ ಹಿಟ್ಟು ಹಾಕ್ಕೊಂಡು ಕಲಸ್ಕೊಳ್ತಾ ಇದ್ದೇನೆ. ಈ ಹಿಟ್ಟನ್ನು ಕಲಸುವಾಗ ನಾವು ಸ್ವಲ್ಪ ಸಹ ಎಣ್ಣೆ ಹಾಕ್ಕೊಳ್ಳಿಕ್ಕಿಲ್ಲ, ಬರೀ ನೀರಲ್ಲೇ ಇದನ್ನು ಕಲಸ್ಕೊಳ್ಬೇಕು. ಮತ್ತು ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ಬೇಕು. ಅಂದರೆ ತುಂಬ ಸಾಫ್ಟಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು, ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ಇದನ್ನು ನಾವು ಕಲಸ್ಕೊಳ್ಬೇಕಾಗ್ತದೆ. ಈ ಥರ ನೋಡಿ, ನಾನು ಸ್ವಲ್ಪ ಸ್ವಲ್ಪವೇ ಹಿಟ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಸ್ಕೊಳ್ತಾ ಇದ್ದೇನೆ. ನೋಡಿ, ಇಷ್ಟು ಆದರೆ ಸಾಕು. ಈಗ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡ್ತೇನೆ. ಒಂದು ಅರ್ಧ ಗಂಟೆ ಇದನ್ನು ನೆನೆಲಿಕ್ಕೆ ಬಿಡಬೇಕು. ಅರ್ಧ ಗಂಟೆ ಆದ ಕೂಡಲೇ ನೋಡಿ, ಇದು ಸ್ವಲ್ಪ ಸಾಫ್ಟ್ ಆಗಿದೆ. ಯಾಕೆಂದರೆ ತುಂಬ ಗಟ್ಟಿ ಇದ್ದರೆ ನಾವು ಉಂಡೆ ಮಾಡ್ಕೊಳ್ಳುವಾಗ ಅಥವಾ ಹಿಟ್ಟು ಲಟ್ಟಿಸ್ಕೊಳ್ಳುವಾಗ ಅದು ಸೀಳಾಗ್ತದೆ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಒಂದು ಅರ್ಧ ಗಂಟೆ ರೆಸ್ಟಿಗೆ ಇಡಬೇಕು. ಈಗ ನಾನಿಲ್ಲಿ ಕಿಚನ್ ಸರ್ಫೇಸ್ ಮೇಲೆ ಸ್ವಲ್ಪ ಹಿಟ್ಟನ್ನು, ಮೈದಾ ಹಿಟ್ಟನ್ನು ಸ್ಪ್ರೆಡ್ ಮಾಡಿಕೊಂಡು ಈ ಥರ ನೋಡಿ, ಈ ಥರ ಎಳ್ಕೊಂಡು ಎಳ್ಕೊಂಡು ಇದನ್ನು ಹಿಟ್ಟನ್ನು ಸ್ವಲ್ಪ ಸ್ಟ್ರೆಚ್ ಮಾಡ್ಕೊಂಡು ಮಾಡಿಕೊಂಡು ಇದನ್ನು ಸ್ವಲ್ಪ ಎಲಾಸ್ಟಿಕ್ ಥರ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ನಮಗೆ ಸಾಫ್ಟಾಗಿದ್ದರೆ ನಮಗೆ ಹಿಟ್ಟು ಕಲಸುವಾಗ ಚೆನ್ನಾಗಿ, ಅಂದರೆ ನಾವು ಉಂಡೆ ಮಾಡಿ ಲಟ್ಟಿಸ್ಕೊಂಡು ನಾವು ನೀರಲ್ಲಿ ಬಿಡುವಾಗ ಇದೆಲ್ಲ ಸೀಳಾಗೋದಿಲ್ಲ, ಕರೆಕ್ಟಾಗಿ ಬರ್ತದೆ. ಅದಕ್ಕೋಸ್ಕರ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಈ ಥರ ನಾದಿಕೊಳ್ಬೇಕು. ಈಗ ಇದಾಗಿದೆ. ಈಗ ಇದನ್ನು ನಾನು ಉಂಡೆ ಮಾಡ್ಕೊಳ್ತಾ ಇದ್ದೇನೆ. ಇದು ನೋಡಿ ಸಾಫ್ಟಾಗಿ ಆಗಿದೆ ಮತ್ತು ಕೈಗೆ ಸಹ ಅಂಟ್ತಾ ಇಲ್ಲ. ಇದಕ್ಕೆ ಈ ಸ್ಟೇಜಲ್ಲಿ ನಾವು ಎಣ್ಣೆಯನ್ನು ಹಾಕ್ಕೊಳ್ಳೇಬಾರ್ದು. ಈಗ ಇದನ್ನು ನಾನು ಚಪಾತಿಗೆ ನಾವು ಹೇಗೆ ಲಟ್ಟಿಸ್ತೇವೆ ಅದೇ ಥರ ಅಷ್ಟೇ ತೆಳುವಾಗಿ ಲಟ್ಟಿಸ್ಕೊಳ್ತಾ ಇದ್ದೇನೆ. ಅಂದರೆ ಆದಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಬೇಕು, ತುಂಬ ದಪ್ಪವಾಗಿ ಲಟ್ಟಿಸ್ಕೊಳ್ಳೋದು ಬೇಡ. ನೋಡಿ, ಈ ಥರ ಲಟ್ಟಿಸ್ಕೊಳ್ಳಿ. ನೀವು ಯಾವ ಶೇಪಲ್ಲಿ ಬೇಕಾದರೂ ಲಟ್ಟಿಸ್ಕೊಳ್ಬೇಕು. ರೌಂಡೇ ಲಟ್ಟಿಸ್ಕೊಳ್ಬೋದು, ರೌಂಡೇ ಆಗಬೇಕಂತ ಇಲ್ಲ, ಉದ್ದಕ್ಕೆ ಬೇಕಾದ್ರೆ ಲಟ್ಟಿಸ್ಕೊಳ್ಬೋದು. ಈ ಥರ ನಾನಿದನ್ನು ಲಟ್ಟಿಸ್ಕೊಂಡಿದ್ದೇನೆ. ನೋಡಿ, ಕರೆಕ್ಟಾಗಿ ಚಪಾತಿಗೆ ನಾವು ಹೇಗೆ ಲಟ್ಟಿಸ್ಕೊಳ್ತೇವೆ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ತೆಳುವಾಗಿ ಲಟ್ಟಿಸ್ಕೊಂಡಿದ್ದೇನೆ. ಇದೇ ಥರ ನಾನು 4 ಚಪಾತಿಯನ್ನು ಮಾಡ್ಕೊಂಡಿದ್ದೇನೆ. ಈಗ ಒಂದು ಚಪಾತಿ ಇಟ್ಟು ಅದರ ಮೇಲೆ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಫುಲ್ ಸ್ಪ್ರೆಡ್ ಮಾಡ್ಕೊಂಡಿದ್ದೇನೆ. ಈಗ ಅದರ ಮೇಲೆ ಇನ್ನೊಂದು ಚಪಾತಿಯನ್ನು ಇಟ್ಕೊಂಡಿದ್ದೇನೆ. ಅದರ ಮೇಲೆ ಹಾಗೆ ಸ್ವಲ್ಪ ಸರಿಯಾಗಿ ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಅದರ ಮೇಲೆ ಇನ್ನೊಂದು ಚಪಾತಿಯನ್ನು ಇಟ್ಕೊಳ್ತಾ ಇದ್ದೇನೆ. ಇದೇ ಥರ ಮೈದಾ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು 4 ಚಪಾತಿಯನ್ನು ಮೇಲೆ ಮೇಲೆ ಇಟ್ಕೊಳ್ತಾ ಇದ್ದೇನೆ.
ಅಂದರೆ ಇದು ನಾವು ಮಾಡಿರುವ ಚಪಾತಿ ಅಂಟ್ಕೊಳ್ಬಾರ್ದು ಒಂದಕ್ಕೊಂದು, ಅದಕ್ಕೋಸ್ಕರ ಚೆನ್ನಾಗಿ ಹಿಟ್ಟು ಹಾಕ್ಕೊಂಡು ನಾನು ಇದನ್ನು ಒಂದರ ಮೇಲೆ ಒಂದು ಇಟ್ಕೊಳ್ತಾ ಇದ್ದೇನೆ. ಈಗ ಇದನ್ನು ರೋಲ್ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಪುನಃ ಹಿಟ್ಟು ಹಾಕ್ಕೊಂಡು ಮೇಲ್ಗಡೆ ಇದನ್ನು ಈ ಥರ ನೋಡಿ ಒಂದೊಂದು ಸೆಂಟಿಮೀಟರ್ ಇಂಚಲ್ಲಿ ನಾವು ಈ ಥರ ರೋಲ್ ಮಾಡ್ಕೊಳ್ಬೇಕು. ಅಂದರೆ ತುಂಬ ತೆಳುವಾಗಿ ಬರಬಾರ್ದು ನಾವು ರೋಲ್ ಮಾಡ್ಕೊಂಡದ್ದು, ಸ್ವಲ್ಪ ಈ ಥರ ದಪ್ಪವಾಗಿ ರೋಲ್ ಮಾಡ್ಕೊಳ್ಬೇಕು. ಈ ಥರ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ರೋಲ್ ಮಾಡ್ಕೊಳ್ಬೇಕು. ಈಗ ಇದು ರೋಲ್ ಆಗಿದೆ ನೋಡಿ, ಇದು ಅಂಟ್ಕೊಳ್ತಾ ಇಲ್ಲ ನೋಡಿ. ಆ ಥರ ಅಂಟ್ಕೊಳ್ಬಾರ್ದು, ಇದು ಅಂಟ್ಕೊಂಡ್ರೆ ನಮಗೆ ಕಷ್ಟ ಆಗ್ತದೆ ಲಾಸ್ಟಿಗೆ ಬಿಡಿಸಲಿಕ್ಕೆ. ಈಗ ಸೈಡಿದು ಕಟ್ ಮಾಡಿ ಬೇಕಾದರೆ ತೆಗೆದಿಟ್ಕೊಳ್ಬೋದು, ಅಥವಾ ನೀವು ಯೂಸ್ ಮಾಡ್ಕೊಳ್ಳೋದಾದರೆ ಇದನ್ನು ಸಹ ಈ ಥರ ಬಿಡಿಸ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಇದೇ ಥರ ನಾನು ಈ ಹಿಟ್ಟಿನ ಈ ಲಟ್ಟಿಸ್ಕೊಂಡ ಮಿಶ್ರಣದಿಂದ ಈ ಥರ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಒಂದೊಂದು ಸೆಂಟಿಮೀಟರ್ ಇಂಚಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಜಾಸ್ತಿ ಅಗಲ ಆಗಬಾರ್ದು ಮತ್ತು ಜಾಸ್ತಿ ತೆಳು ಸಹ ಬೇಡ, ಒಂದೇ ಲೆಕ್ಕ ನಾವು ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇದು ಒಂದೇ ರೀತಿ ಈ ಥರ ಚಾಕುವಿನ ಸಹಾಯದಿಂದ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದು, ಇದೇ ಆಗಬೇಕಂತ ಇಲ್ಲ. ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದೊಂದೇ ನಾನೀಗ ಬಿಡಿಸ್ಕೊಳ್ತಾ ಹೋಗ್ತೇನೆ. ನೋಡಿ, ಈ ಥರ ನೋಡಿ ಉದ್ದುದ್ದಕ್ಕೆ ಬರ್ತದೆ ನೋಡಿ. ಈ ಥರ ನಾವು ಚೆನ್ನಾಗಿ ಹಿಟ್ಟು ಹಾಕಿರೋದ್ರಿಂದ ಚೆನ್ನಾಗಿ ಇದು ಬಿಟ್ಕೊಳ್ತದೆ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಈ ಥರ ಎಲ್ಲವನ್ನು ನಾವು ಬಿಡಿಸ್ಕೊಂಡು ಇದರ ಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನು ಪುನಃ ಸ್ಪ್ರಿಂಕಲ್ ಮಾಡಿಕೊಂಡು ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಆದಮೇಲೆ ನೋಡಿ ಫುಲ್ ಬಿಡಿ ಬಿಡಿಯಾಗಿ ಆಗಿದೆ, ಯಾವುದಕ್ಕೂ ಒಂದಕ್ಕೊಂದು ಅಂಟ್ಕೊಳ್ತಾ ಇಲ್ಲ. ಈಗ ಇದನ್ನು ಒಂದು ಪ್ಲೇಟಿಗೆ ನಾನು ತೆಗೆದಿಟ್ಕೊಳ್ತಾ ಇದ್ದೇನೆ. ಈಗ ಇದನ್ನು ತೆಗೆದಿಟ್ಕೊಂಡ್ಮೇಲೆ ಮತ್ತೆ ನಾನು ಅದೇ ಥರ ಚಪಾತಿಯನ್ನು ಲಟ್ಟಿಸ್ಕೊಳ್ತಾ ಇದ್ದೇನೆ. ಈಗ ನಾನು ಈ ಥರ ಮಾಡೋದು ತುಂಬ ನನಗೆ ಕಿರಿಕಿರಿ ಅಂತ ಅನಿಸಿತು, ಅಂದರೆ ಸ್ವಲ್ಪ ಲೆಂತಿ ಪ್ರೋಸೆಸ್ ಅಂತ ಅನಿಸಿತು. ಅಂದರೆ ಚಪಾತಿ ಮಾಡಿ ಮೇಲಿಟ್ಟು ಪುನಃ ರೋಲ್ ಮಾಡಿ ಕಟ್ ಮಾಡಬೇಕು, ಅದು ನನಗೆ ಸ್ವಲ್ಪ ಕಷ್ಟ ಅಂತ ಅನಿಸಿತು. ಇದು ಸ್ವಲ್ಪ ಈಸಿ ಅಂತ ಅನಿಸ್ತಿತ್ತು. ಅದಕ್ಕೆ ನಾನು ನಾರ್ಮಲಾಗಿ ಒಂದು ಚಪಾತಿ ಲಟ್ಟಿಸಿ ಈ ಥರ ಉದ್ದುದ್ದಕ್ಕೆ 1-1 ಸೆಂಟಿಮೀಟರ್ ಇಂಚಿನ ಗ್ಯಾಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ಈ ಥರ ಮಾಡೋದ್ರಿಂದ ಸ್ವಲ್ಪ ನೀಟಾಗೂ ಬರ್ತದೆ, ಮತ್ತು ನಮಗೆ ಜಾಸ್ತಿ ಕಷ್ಟ ಇಲ್ಲ ಬಿಡಿಸ್ಕೊಳ್ಬೇಕು, ಆ ಥರ ಏನು ಕಷ್ಟ ಇಲ್ಲ. ಈ ಥರ ಕಟ್ ಮಾಡ್ಕೊಂಡು ಇದಕ್ಕೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ನಾವು ಸ್ಟ್ರಿಪ್ಸ್ ಸಹ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ. ನಾನು ಅದಕ್ಕೆ ಬೇರೆಲ್ಲ ಉಳಿದದನ್ನೆಲ್ಲ ಇದೇ ಥರ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಚಪಾತಿ ಥರ ಲಟ್ಟಿಸ್ಕೊಂಡು ಈ ಥರ ಉದ್ದುದ್ದ ಕಟ್ ಮಾಡಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಥರ ಉದುರುದ್ರಾಗಿ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತಾ ಇದ್ದೇನೆ. ಇದೇ ಥರ ಎಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ನಾನೀಗ ತೆಗೆದಿಟ್ಕೊಳ್ತಾ ಇದ್ದೇನೆ. ನೋಡಿ, ಎಷ್ಟು ಕ್ಲೀನಾಗಿ ಬಂದಿದೆ. ನಾವು ಈ ಥರ ಸಪ್ರೇಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಕ್ಲೀನಾಗಿ ಬರ್ತದೆ. ಇಲ್ಲಿ ನಾನು ಒಂದು ಬಾಣಲೆಯಲ್ಲಿ, ಅಂದರೆ ಸ್ವಲ್ಪ ಅಗಲವಾದ ಪಾತ್ರೆಯಲ್ಲಿ ನೀರು ತಗೊಂಡಿದ್ದೇನೆ. ನೀರು ಗ್ಯಾಸನ್ನು ಆನ್ ಮಾಡಿಕೊಂಡು ಇದಕ್ಕೊಂದು ಅರ್ಧ ಸ್ಪೂನ್ನಷ್ಟು ರಿಫೈನ್ಡ್ ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಮತ್ತೊಂದು ಅರ್ಧ ಸ್ಪೂನ್ನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಉಪ್ಪು ಮತ್ತು ರಿಫೈನ್ಡ್ ಆಯಿಲ್ ಹಾಕ್ಕೊಂಡು ನೀರು ಚೆನ್ನಾಗಿ ಕುದಿಬೇಕು. ಈಗ ಕುದಿಯುವಾಗ ನಾನು ಇದಕ್ಕೆ ರೆಡಿ ಮಾಡಿಟ್ಟುಕೊಂಡ ಪಾಸ್ತಾವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಕೈಯಿಂದ ತಗೊಂಡು ಈ ಥರ ಸ್ವಲ್ಪ ಸ್ವಲ್ಪ ಎಲ್ಲ ಹಾಕ್ಕೊಳ್ಬೇಕು, ಬಿಡಿಸ್ಕೊಂಡು ಬಿಡಿಸ್ಕೊಂಡು ಹಾಕ್ಕೊಳ್ಬೇಕು. ಮತ್ತು ಒಂದು 5 ನಿಮಿಷ ಇದನ್ನು ಕಲಡಿಸ್ಕೊಳ್ಳಿಕ್ಕೆ ಹೋಗಬಾರ್ದು, ಮುಟ್ಲಿಕ್ಕೆ ಹೋಗಬಾರ್ದು. 5 ನಿಮಿಷ ಆದಮೇಲೆ ನಾವು ಬೇಕಾದ್ರೆ ಸ್ಪೂನಿಂದ ಇದನ್ನು ಕಲಸ್ಕೊಳ್ಬೋದು ಸ್ಪೂನಿಂದ. ಈಗ ಇದು ಕರೆಕ್ಟಾಗಿ ಒಂದು 10ರಿಂದ 12 ನಿಮಿಷ ಚೆನ್ನಾಗಿ ಕುಕ್ ಆಗಬೇಕು. ಇದು ಚೆನ್ನಾಗಿ ಬೆಂದಮೇಲೆ ಮೇಲ್ಗಡೆ ಬರ್ತದೆ, ಇದು ತೇಲಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಷ್ಟರವರೆಗೆ ನಾವು ಇದನ್ನು ಕುಕ್ ಮಾಡ್ಕೊಳ್ಬೇಕು. ಅಂದರೆ ಬರೀ ಒಂದು 10 ನಿಮಿಷದಲ್ಲಿ ಇದು ಮೇಲೆ ಬಂದು ನೀರಿಂದ ಮೇಲೆ ಬರ್ತದೆ. ಆ ಸ್ಟೇಜಲ್ಲಿ ನಾವು ಇದನ್ನು ತೆಗೆದುಕೊಳ್ಬೋದು. ಈಗ ಇದು ಕುದೀತಾ ಇರಲಿ, ಅಷ್ಟೊತ್ತು ನಾನಿಲ್ಲಿ ಬೇರೆ ಪ್ರಿಪ್ರೇಷನು ರೆಡಿ ಮಾಡ್ಕೊಳ್ತೇನೆ. ಅಂದರೆ ವೈಟ್ ಸಾಸ್ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಸ್ಪೂನಿಂದ ಈ ಥರ ಬೇಕಾದ್ರೆ ಬಿಡಿಸಿ ನಿಮಗೆ ನಾನು ಚೆಕ್ ಮಾಡಿ ತೋರಿಸ್ತಾ ಇದ್ದೇನೆ. ಒಂದು ಕೂಡ ಅಂಟುಕೊಳ್ಳಿಲ್ಲ, ನೀಟಾಗಿ ಸಪ್ರೇಟಾಗಿ ಬಂದಿದೆ, ಚೂರು ಅಂಟುವುದಿಲ್ಲ, ನೀವೇನು ಹೆದರ್ಕೊಳ್ಬೇಕಂತ ಇಲ್ಲ. ಈಗ ನಾನೀಗ ವೈಟ್ ಸಾಸ್ಗೆ ರೆಡಿ ಮಾಡ್ಕೊಳ್ತೇನೆ. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ನಾನ್ ಸ್ಟಿಕ್ ಪ್ಯಾನನ್ನು ತಗೊಂಡಿದ್ದೇನೆ. ಅದಕ್ಕೆ ನಾನು 2 ಸ್ಪೂನ್ನಷ್ಟು ತುಪ್ಪ ಅಥವಾ ಬಟರನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಬಟರ್ ಆ್ಯಕ್ಚುಲಿ ಇದಕ್ಕೆ ಬಟರನ್ನು ಹಾಕ್ಕೊಳ್ಳೋದು. ನಾನು ಬಟರ್ ಮನೆಯಲ್ಲೇ ಇರುವ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಮಾಡಿರೋದ್ರಿಂದ ಖಾಲಿ ನನ್ನ ಹತ್ರ ತುಪ್ಪ ಇತ್ತು, ಅದನ್ನು ಹಾಕ್ಕೊಂಡಿದ್ದೇನೆ. ಇದು ಅರ್ಜೆಂಟಿಗೆ ಏನಾದರೂ ನಮ್ಮ ಪಾಸ್ತಾ ತಿನ್ನಬೇಕಂತ ಮಕ್ಕಳೇನಾದರೂ ಹಠ ಮಾಡಿದರೆ ನಾವು ಈ ಥರ ಮಾಡ್ಬೋದು. ನಿಮ್ಮ ಹತ್ರ ಬಟರ್ ಕರೆಕ್ಟಾಗಿ ಪ್ರಿಪೇರ್ ಮಾಡಿ ಮಾಡೋದಾದರೆ ನೀವು ಬಟರ್ ಇದ್ದರೆ ಬಟರೇ ಹಾಕ್ಕೊಳ್ಳಿ. ಆದರೆ ಎರಡದು ಟೇಸ್ಟು ಸ್ವಲ್ಪ ಸೇಮೇ ಇರ್ತದೆ. ನಾನಿಲ್ಲಿ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ 2 ಸ್ಪೂನ್ನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಈ ಥರ ತುಪ್ಪ ಮತ್ತು ಮೈದಾ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು 1 ಕಪ್ನಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಹಾಲು ಮೈದಾ ಹಿಟ್ಟು ಮತ್ತು ತುಪ್ಪ ಜೊತೆ ಕರೆಕ್ಟಾಗಿ ಮಿಕ್ಸ್ ಆಗಿ ಒಂದು ಕ್ರೀಮ್ ಥರ ಆಗ್ತದೆ. ಅಷ್ಟರವರೆಗೆ ನಾವು ಮಿಕ್ಸ್ ಮಾಡಬೇಕು. ಫಸ್ಟ್ ನಮಗೆ ಗಂಟು ಗಂಟು ಆದಾಗೆ ಕಾಣ್ತದೆ, ಆದರೆ ಇದು ಹಾಲು ಕುದೀತಾ ಕುದೀತಾ ಈ ಚೆನ್ನಾಗಿ ಇದು ಮಿಕ್ಸ್ ಆಗ್ತದೆ, ಕ್ರೀಮ್ ಥರ, ಕ್ರೀಮ್ ಕನ್ಸಿಸ್ಟೆನ್ಸಿ ಬರುತ್ತೆ ನಮಗೆ. ನೋಡಿ, ಈಗ ಚೆನ್ನಾಗಿ ನಾನೀಗ ಕುದಿಸ್ಕೊಳ್ತಾ ಇದ್ದೇನೆ, ಬೇಯಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಅರ್ಧ ಸ್ಪೂನಷ್ಟು, ಒಂದು ಕಾಲು ಸ್ಪೂನಷ್ಟು ಉಪ್ಪು ಮತ್ತು ಒಂದು ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡರ್ ಮತ್ತು ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಸಹ ಹಾಗೆ ನಾನು ಹೊರಗಡೆಯಿಂದ ತಗೊಂಡು ಬರಲಿಲ್ಲ, ಮನೆಯಲ್ಲೇ ಉದ್ದ ಮೆಣಸನ್ನು, ಅಂದರೆ ನಾವು ಸಾರಿಗೆಲ್ಲ ಹಾಕ್ತೇವಲ್ಲ ಉದ್ದ ಮೆಣಸು, ಅದನ್ನೇ ಕುಟ್ಟಿ ಪುಡಿ ಮಾಡ್ಕೊಂಡು ಬೇಕಾದ್ರೆ ಹಾಕ್ಕೊಳ್ಬೋದು. ಇಲ್ಲ ಮಿಕ್ಸಿಯಲ್ಲಿ ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡಿ ಪುಡಿ ಮಾಡಿಕೊಂಡು ಹಾಕ್ಕೊಳ್ಬೋದು. ಈಗ ನೋಡಿ, ಇದು ಕ್ರೀಮ್ ಥರ ಆಗಿದೆ. ಇಷ್ಟು ಆದರೆ ಸಾಕು, ಗ್ಯಾಸನ್ನು ಆಫ್ ಮಾಡ್ಕೊಳ್ತೇನೆ. ಇದಕ್ಕಿಂತ ಜಾಸ್ತಿ ನಾವು ಗಟ್ಟಿ ಮಾಡಿಕೊಂಡ್ರೆ, ತಿಕ್ ಮಾಡಿಕೊಂಡ್ರೆ ಅದು ಇನ್ನು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗ್ತದೆ. ಅದಕ್ಕೋಸ್ಕರ ಅಷ್ಟು ಕನ್ಸಿಸ್ಟೆನ್ಸಿ ಸಾಕು. ಈಗ ಇಲ್ಲಿ 10 ನಿಮಿಷ ಆಗಿದೆ, ನಮ್ಮದು ಪಾಸ್ತಾನೂ ರೆಡಿಯಾಗಿದೆ. ಇದನ್ನೆಲ್ಲ ಒಂದು ಪಾತ್ರೆಗೆ ಸೋಸ್ಕೊಳ್ತೇನೆ. ಅಥವಾ ನೀವು ಸಾಸೆಲ್ಲ ರೆಡಿ ಮಾಡಿಕೊಂಡ್ರೆ ಡೈರೆಕ್ಟಾಗಿ ಬೇಕಾದರೆ ಇದಕ್ಕೆ ಹಾಕ್ಕೊಳ್ಬೋದು. ನಾನೀಗ ರೆಡ್ ಸಾಸ್ ಮಾಡಲಿಕ್ಕೆ ಇಲ್ಲಿ 2 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ಅಥವಾ ನೀವು ಬಟರ್ ಇದ್ದರೆ ಬಟರನ್ನು ಹಾಕ್ಕೊಳ್ಬೋದು. ಇದನ್ನು ಹಾಕ್ಕೊಂಡ್ಮೇಲೆ ಇದಕ್ಕೆ ಒಂದು 10ರಿಂದ 12 ಬೆಳ್ಳುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೇನೆ. ಈ ರೆಡ್ ಸಾಸಿಗೆ ಅರಾಬಿಟಾ ಸಾಸ್ ಅಂತ ಹೆಸರು. ಇದಕ್ಕೆ ನಾನೀಗ ಒಂದು ನೀರುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೇನೆ. ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಒಳ್ಳೆ ಘಮ ಬಂದರೆ ಸಾಕು. ಅಂದರೆ ಬ್ರೌನ್ ಆಗಬೇಕು ಆ ಥರ ಎಲ್ಲ ಏನೂ ಇಲ್ಲ, ಹಸಿ ಸ್ಮೆಲ್ ಹೋಗಿ ಒಳ್ಳೆ ಘಮ ಬಂದರೆ ಸಾಕು. ಇದಕ್ಕೊಂದು ಅರ್ಧ ಸ್ಪೂನ್ನಷ್ಟು ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಇದನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಅರಬಿಟ ಸಾಸಿಗೆ ರೆಡ್ ಚಿಲ್ಲಿ ಪೌಡರು ಹಾಕ್ಕೊಳ್ತಾರೆ, ಅದಕ್ಕೋಸ್ಕರ ನಾನು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಟೊಮೆಟೊ ಪ್ಯೂರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಒಂದು 2 ಟೊಮೆಟೊವನ್ನು ನೈಸಾಗಿ ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ನೀವು ಬರೀ ಈ ಥರ ರೆಡ್ ಸಾಸಲ್ಲೇ ನೀವು ಪಾಸ್ತಾ ಮಾಡ್ಕೊಳ್ಳೋದಾದರೆ ಇನ್ನೊಂದು 2 ಟೊಮೆಟೊ ಎಕ್ಸ್ಟ್ರಾ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೊಳ್ಬೋದು. ವೈಟ್ ಸಾಸ್ ಯೂಸ್ ಮಾಡಲಿಲ್ಲ ಅಂದರೆ ಆ ಥರ ಮಾಡ್ಬೋದು. ವೈಟ್ ಸಾಸ್ ಯೂಸ್ ಮಾಡೋದಾದರೆ ಈ ಥರ 2 ಟೊಮೆಟೊದ ಪೇಸ್ಟನ್ನು ಹಾಕ್ಕೊಂಡ್ರು ಚೆನ್ನಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಒಂದು ಅರ್ಧ ಸ್ಪೂನ್ ಸಕ್ಕರೆಯನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಕಲರ್ ಲೈಟಾಗಿತ್ತಲ್ಲ, ಈಗ ಟೊಮೆಟೊ ಎಲ್ಲ ಕುಕ್ ಆದಮೇಲೆ ಚೆನ್ನಾಗಿ ಬೆಂದ ಮೇಲೆ ಇದರ ಕಲರ್ ಚೇಂಜ್ ಆಗಿದೆ. ಇದು ಚೆನ್ನಾಗಿ ರೆಡ್ ಕಲರ್ ಬಂದಿದೆ. ಈ ಇಷ್ಟು ರೆಡ್ ಕಲರ್ ಬರೋವರೆಗೆ ಇದನ್ನು ನಾವು ಕುದಿಸ್ಕೊಳ್ಬೇಕು. ಆಮೇಲೆ ಇದಕ್ಕೆ ನಾನು ಈ ರೆಡಿ ಮಾಡಿಟ್ಕೊಂಡ ಪಾಸ್ತಾವನ್ನು ಹಾಕ್ಕೊಳ್ತಾ ಇದ್ದೇನೆ. ನಾವು ಯೂಶ್ವಲಿ ಅಂಗಡಿಯಲ್ಲಿ ತಗೊಳ್ಳುವ ಪಾಸ್ತಾ ಟ್ಯೂಬ್ ಥರ ಇರ್ತದೆ ಮತ್ತು ಕೆಲವು ಸ್ಪ್ರಿಂಗ್ ಥರ ಇರ್ತದೆ. ಈ ಥರ ಪಾಸ್ತಾಕ್ಕೆ ಫ್ರೆಟುಚಿನಿ ಪಾಸ್ತಾ ಅಂತ ಹೆಸರು. ಇದು ಸಹ ಸೇಮ್ ಟೇಸ್ಟ್, ಆದರೆ ಇದರ ಶೇಪ್ ಮಾತ್ರ ಚೇಂಜ್ ಅಷ್ಟೇ. ಈ ಫ್ರೆಟುಚಿನಿ ಪಾಸ್ತಾ ಅನ್ನು ಮಾಡಲಿಕ್ಕೆ ನೋಡಿ ಎಷ್ಟು ಸುಲಭ ಅಲ್ವಾ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈ ರೆಡ್ ಸಾಸ್ ಜೊತೆ, ಅಂದರೆ ಅರಬಿಟಾ ಸಾಸ್ ಜೊತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಅದೇ ನಾನು ಹೇಳಿದಲ್ಲ, ನಿಮಗೆ ಬರೀ ಈ ರೆಡ್ ಸಾಸ್ ಜೊತೆ ಸಾಕು ಅಂತೇಳಿ ಆದರೆ ಟೊಮೆಟೊ ಬೇಕಾದರೆ ಎಕ್ಸ್ಟ್ರಾ ಟೊಮೆಟೊ ಹಾಕ್ಕೊಂಡು ಮಾಡ್ಕೊಳ್ಬೋದು. ಆದರೆ ಈ ವೈಟ್ ಸಾಸ್ ಮಾಡಿದರೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತದೆ ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿರ್ತದೆ.
ಈಗ ನಾನಿಲ್ಲಿ ಚೀಸ್ ಯೂಸ್ ಮಾಡ್ಕೊಳ್ಳಿಲ್ಲ, ಅದರ ಬದಲು ಈ ಥರ ವೈಟ್ ಸಾಸ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಹೊರಗಿನ ಯಾವುದೇ ವಸ್ತುಗಳನ್ನು ಕೆಚಪ್, ಚೀಸ್, ಸಾಸ್ ಯಾವುದು ಯೂಸ್ ಮಾಡ್ಕೊಳ್ಳಿಲ್ಲ. ಎಲ್ಲ ಮನೆಯಲ್ಲಿ ಸುಲಭವಾಗಿ ಸಿಗುವ ವಸ್ತುಗಳಿಂದವೇ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ರೆಡ್ ಸಾಸ್ ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ನಾನು ವೈಟ್ ಸಾಸನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಟೇಸ್ಟ್ ಸ್ವಲ್ಪ ಚೀಸ್ ಥರನೇ ಇರ್ತದೆ. ವೈಟ್ ಸಾಸನ್ನು ಹಾಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಜಾಸ್ತಿ ಬೇಯಿಸ್ಕೊಳ್ಳಿಕ್ಕಿಲ್ಲ ವೈಟ್ ಸಾಸ್ ಹಾಕೊಂಡ್ಮೇಲೆ. ಇದನ್ನೆಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಯಾಕೆಂದರೆ ಇದನ್ನು ಹೈ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಬೇಯಿಸಿದರೆ ಗಟ್ಟಿ ಆಗ್ತದೆ ವೈಟ್ ಸಾಸ್. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳುವವರೆಗೆ ಮಾತ್ರ ಗ್ಯಾಸ್ ಆನ್ ಇಟ್ಕೊಂಡ್ರೆ ಸಾಕು. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತೇನೆ. ನೋಡಿ, ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋದು. ಇದು ನೋಡಿ, ಇಷ್ಟು ಬೇಯಿಸಿದ್ರು ವೈಟ್ ಸಾಸ್ ಮಿಕ್ಸ್ ಮಾಡಿದರೆ ಏನಾದರೂ ಇದು ಉದುರುದ್ರಾಗಿ, ಅಂದರೆ ಒಂದಕ್ಕೊಂದು ಅಂಟ್ಕೊಳ್ಳಿಲ್ಲ, ಪಾಸ್ತಾ ನೀಟಾಗಿ ಉದುರುದ್ರಾಗೆ ಉಂಟು. ನಾವು ಅಂಗಡಿಯಲ್ಲಿ ತಂದು ಮಾಡಿದರೆ ಹೇಗಿರ್ತದೆ ಅದೇ ಥರ ಉಂಟು. ಟೇಸ್ಟು ಕೂಡ ಅದೇ ಥರ ಮ್ಯಾಕ್ರೋನಿ ನಾವು ಏನು ತಂದು ಮಾಡ್ತೇವೆ ಅಂಗಡಿಯಿಂದ ಅದೇ ಟೇಸ್ಟ್ ಇರ್ತದೆ. ಸ್ವಲ್ಪ ಕೂಡ ಡಿಫ್ರೆನ್ಸ್ ಇರೋದಿಲ್ಲ, ಖಾಲಿ ಇದರ ಶೇಪ್ ಮಾತ್ರ ಚೇಂಜ್ ಅಷ್ಟೇ. ಲಾಸ್ಟಿಗೆ ಇದಕ್ಕೆ ನಾನು ಮತ್ತೆ ಒಂದು ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಕುಟ್ಟಿ ಪುಡಿ ಮಾಡಿದ ಮೆಣಸನ್ನು, ಒಣಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಇದೆಲ್ಲ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಸೂಪರ್ ಟೇಸ್ಟಿಯಾದ ಫ್ರೆಟುಚಿನಿ ಪಾಸ್ತಾ ರೆಡಿಯಾಗಿದೆ. ಸೂಪರ್ ಟೇಸ್ಟಿಯಾಗಿರ್ತದೆ. ಮಕ್ಕಳಂತೂ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಕ್ಲೀನಾಗಿ ಬಂದಿದೆ, ಒಂದಕ್ಕೊಂದು ಅಂಟ್ಕೊಳ್ಳಿಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ, ಮಾಡಲಿಕ್ಕೆ ತುಂಬ ಸುಲಭ. ಇದನ್ನು ಟ್ರೈ ಮಾಡಿ. ಹಾಗೆ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ತಗೊಂಡೋಗಿದ್ದೀನಿ.
Thanks for watching.